Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷ ರಾವಣನು ವಿಭೀಷಣನ ಸಲಹೆಯನ್ನು ತಿರಸ್ಕರಿಸಿ ಅವಮಾನಿಸಿದುದು, ವಿಭೀಷಣನು ರಾವಣನನ್ನು ನಿಂದಿಸಿ ಸಭೆಯಿಂದ ಹೊರಟು ಹೋದುದು ಎಂಬ ಹದಿನಾರನೆಯ ಸರ್ಗಕ್ಕೆ ಸ್ವಾಗತ. ಸುನಿವಿಷ್ಟಂ ಹಿತಂ ವಾಕ್ಯ ಮುಕ್ತಂ ವಂತಂ ವಿಭೀಷಣಂ ಅಬ್ರವೀತ್ ಪರುಷಂ ವಾಕ್ಯಂ ರಾವಣ ಕಾಲಚೋದಿತಃ. ಒಳ್ಳೆಯ ರೀತಿಯಲ್ಲಿ ಮಂಡಿಸಲ್ಪಟ್ಟ ಹಿತಕರವಾದ ವಿಭೀಷಣನ ಮಾತನ್ನು ಕೇಳಿ ಕಾಲಪ್ರೇರಿತನಾದ ರಾವಣನು ಅತ್ಯಂತ ಕಠೋರವಾದ ಈ ಮಾತನ್ನು ಹೇಳಿದನು. ವಸೇತ್ ಸಹ ಸಪತ್ನೇನ ಕ್ರುದ್ಧೇನಾಶಿ ವಿಷೇಣವಾ ನತು ಮಿತ್ರ ಪ್ರಮಾದೇನ ಸಂವಸ್ ಸಂವಸೇ ಶತ್ರು ಸೇವಿನ. ಶತ್ರುವಿನೊಡನೆ ವಾಸ ಮಾಡಬಹುದು, ಕೋಪಗೊಂಡಿರುವ ವಿಷಸರ್ಪದ ಜೊತೆಯಲ್ಲಾದರೂ ಇರಬಹುದು, ಆದರೆ ಮಿತ್ರನೆಂದು ಹೇಳಿಕೊಂಡು ಶತ್ರುವಿನ ಸೇವೆ ಮಾಡುವವನ ಜೊತೆಯಲ್ಲಿ ಖಂಡಿತವಾಗಿಯೂ ಇರಬಾರದು. ಜಾನಾಮಿ ಶೀಲಂ ಜ್ಞಾತಿನಾಂ ಸರ್ವಲೋಕೇಶು ರಾಕ್ಷಸ ಹೃಷ್ಯಂತಿ ಹೃಷ್ಯಂತಿ ವ್ಯಶ ವ್ಯಸನೆ ಶ್ವೇತೆ ಜ್ಞಾತಿನಾಂ ಜ್ಞಾತಯಸ್ಸದಾ. ರಾಕ್ಷಸ, ಮೂರು ಲೋಕಗಳಲ್ಲಿಯೂ ನಾನು ಜ್ಞಾತಿಗಳಾದವರ ಶೀಲ ಸ್ವಭಾವಗಳನ್ನು ಚೆನ್ನಾಗಿ ಬಲ್ಲೆನು. ದಾಯಾದರು ಯಾವಾಗಲೂ ನಾವು ತಮ್ಮ ಜ್ಞಾತಿಗಳ ವ್ಯಸನಗಳಲ್ಲಿ ಸಂತೋಷ ಪಡುತ್ತಾರೆ. ಪ್ರಧಾನಂ ಸಾಧನಂ ವೈದ್ಯಂ ಧರ್ಮಶೀಲಂಚ ರಾಕ್ಷಸ ಜ್ಞಾತಯೋ ಹ್ಯವಮನ್ಯ ಮನ್ಯಂತೆ ಜ್ಞಾತಯೋ ಹ್ಯವಮನ್ಯಂತೆ ಶೂರಂ ಪರಿಭವಂತಿ ಚ. ಯಾವನು ಜ್ಯೇಷ್ಠನಾಗಿರುವುದರಿಂದ ರಾಜ್ಯವನ್ನು ಪಡೆದು ಎಲ್ಲರಿಗೂ ಪ್ರಧಾನನಾಗುವನು, ರಾಜಕಾರ್ಯಗಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಹೋಗುವನು, ವಿದ್ವಾಂಸನು, ಧರ್ಮಶೀಲನು ಮತ್ತು ಶೂರನು, ಅಂತಹವನನ್ನು ಜ್ಞಾತಿಗಳು ಅವಮಾನಿಸುತ್ತಾರೆ ಮತ್ತು ಸಮಯವು ಸಿಕ್ಕಿದಾಗ ಮುಖಭಂಗ ಮಾಡುತ್ತಾರೆ. ನಿತ್ಯಮನ್ಯೋನ್ಯ ಸಂಹೃಷ್ಟ ವ್ಯಸನೇಶ್ವಾತತಾಯನಃ ಪ್ರಚ್ಛನ್ನ ಹೃದಯ ಘೋರ ಜ್ಞಾತಯಸ್ತು ಭಯಾವಹಾಹ. ಜ್ಞಾತಿಗಳು ಯಾವಾಗಲೂ ಪರಸ್ಪರವಾಗಿ ಒಬ್ಬನಿಗೆ ಸಂಕಟವು ಒದಗಿ ಬಂದರೆ ಸಂತೋಷ ಪಡುತ್ತಾರೆ. ಅವರು ಸಮಯ ಬಂದಾಗ ವಧೆ ಮಾಡಲು ಯತ್ನಿಸುತ್ತಾರೆ. ಅವರು ಯಾವಾಗಲೂ ತಮ್ಮ ಅಭಿಪ್ರಾಯವನ್ನು ಗೋಪ್ಯವಾಗಿಯೇ ಇಟ್ಟುಕೊಂಡಿರುತ್ತಾರೆ. ಆದುದರಿಂದಲೇ ಅವರು ಕ್ರೂರಿಗಳು, ಭಯಂಕರರು ಆಗಿರುತ್ತಾರೆ. ಹಿಂದೊಮ್ಮೆ ಪದ್ಮವನದಲ್ಲಿದ್ದ ಆನೆಗಳು ಹಗ್ಗಗಳನ್ನು ಹಿಡಿದಿದ್ದ ಮನುಷ್ಯರನ್ನು ನೋಡಿ ಕೆಲವು ಶ್ಲೋಕಗಳನ್ನು ಹಾಡಿದುವಂತೆ. ಆ ಶ್ಲೋಕಗಳನ್ನೇ ನಾನು ನಿನಗೆ ಹೇಳುವೆನು, ಕೇಳು. ನಾಗ್ನಿರ್ನಾನ್ಯಾನಿ ಶಸ್ತ್ರಾಣಿ ನನಃ ಪಾಶ ಭಯಾವಹಾಹ ಘೋರಾ ಸ್ವಾರ್ಥ ಪ್ರಯುಕ್ತಾಸ್ತು ಜ್ಞಾತಯೋ ನೋ ಭಯಾವಹಾಹ. ನಮಗೆ ಅಗ್ನಿಯಿಂದಾಗಲಿ ಬೇರೆ ಬೇರೆ ಶಸ್ತ್ರಗಳಿಂದಾಗಲಿ ಹಗ್ಗಗಳಿಂದಾಗಲಿ ಭಯವಿಲ್ಲ. ಸ್ವಾರ್ಥಿಗಳಾದ ಜ್ಞಾತಿಗಳೇ ನಮಗೆ ಭಯವನ್ನು ಉಂಟು ಮಾಡತಕ್ಕವರು. ಏಕೆಂದರೆ ಖೆಡ್ಡದಲ್ಲಿ ಆನೆಗಳಿಂದಲೇ ಆನೆಗಳನ್ನು ಹಿಡಿಯುವರಲ್ಲವೇ.
ಉಪಾಯಮೇತೆ ವಕ್ಷಂತಿ ವಕ್ಷ್ಯಂತಿ ಗ್ರಹ ಗ್ರಹಣೇ ನಾತ್ರ ಸಂಶಯ ಕೃತ್ಸ್ನಾದ್ ಭಯಾದಗ್ನ ಕೃತ್ಸ್ನಾದ್ ಭಯಾದ್ ಜ್ಞಾತಿ ಭಯಂ ಸುಕಷ್ಟಂ ವಿದಿತಂಚನಃ. ಇವರೆಲ್ಲರೂ ತಮ್ಮ ನಮ್ಮನ್ನು ಹಿಡಿಯಲು ಉಪಾಯವನ್ನೇನೋ ಹೇಳಿಕೊಡುತ್ತಾರೆ, ಇದರಲ್ಲಿ ಸಂಶಯವೇ ಇಲ್ಲ. ಆದರೆ ಅದನ್ನು ಕಾರ್ಯಗತ ಮಾಡುವವರು ನಮ್ಮ ಜ್ಞಾತಿಗಳೇ. ಆದುದರಿಂದ ಸಮಗ್ರ ಭಯದ ದೃಷ್ಟಿಯಿಂದ ನೋಡಿದರೆ ನಮ್ಮ ಜ್ಞಾತಿಗಳಿಂದ ಉಂಟಾಗುವ ಭಯವು ಅತ್ಯಂತ ಕಷ್ಟದಾಯಕವಾದುದು. ವಿದ್ಯತೆ ಗೋಷು ಸಂಪನ್ನಂ ವಿದ್ಯತೆ ಬ್ರಾಹ್ಮಣೇ ತಪಃ ವಿದ್ಯತೆ ಸ್ತ್ರೀಷು ಚಾಂಪಲ್ಯಂ ವಿದ್ಯತೆ ಜ್ಞಾತಿತೋ ಭಯಂ. ಗೋವುಗಳಲ್ಲಿ ಸಂಪತ್ತು ಇರುತ್ತದೆ. ಗೋವುಗಳನ್ನು ಧನದ ರೂಪದಲ್ಲಿಯೂ ಹಿಂದೆ ಉಪಯೋಗಿಸುತ್ತಿದ್ದರು, ದಾನಕ್ಕಾಗಿಯೂ ಉಪಯೋಗಿಸುತ್ತಾರೆ. ಆದುದರಿಂದ ಗೋವೇ ಸಂಪತ್ತು. ಬ್ರಾಹ್ಮಣರಲ್ಲಿ ತಪಸ್ಸಿರುತ್ತದೆ, ಸ್ತ್ರೀಯರಲ್ಲಿ ಚಾಪಲ್ಯವಿರುತ್ತದೆ, ಅಂತೆಯೇ ಜ್ಞಾತಿಗಳಿಂದ ಭಯವಿರುತ್ತದೆ. ಸೌಮ್ಯನೇ ವಿಭೀಷಣ, ನಾನು ಸಕಲ ಲೋಕಗಳಿಂದಲೂ ಸಮ್ಮಾನಿತನಾಗಿದ್ದೇನೆ, ಐಶ್ವರ್ಯವಂತನಾಗಿದ್ದೇನೆ, ಸತ್ಕುಲದಲ್ಲಿ ಹುಟ್ಟಿದ್ದೇನೆ, ಶತ್ರುಗಳ ತಲೆಯನ್ನು ಮೆಟ್ಟಿ ನಿಂತಿದ್ದೇನೆ. ಆದುದರಿಂದ ನನಗೆ ನೀನು ಹೇಳುತ್ತಿರುವುದು ಇಷ್ಟವಾಗುತ್ತಿಲ್ಲ. ಯಥಾ ಪುಷ್ಕರ ಪರ್ಣೇಶು ಪತಿತಾಸ್ತೋಯಬಿಂದವಃ ನಶ್ಲೇಷಮಭಿಗಚ್ಚಂತಿ ತಥಾ ನಾರ್ಯೇಷು ಸೌಹೃದಂ. ಕಮಲದ ಎಲೆಗಳ ಮೇಲೆ ಬಿದ್ದ ಜಲಬಿಂದುಗಳು ಕಮಲದೆಲೆಗೆ ಅಂಟಿಕೊಳ್ಳುವುದಿಲ್ಲ, ಹಾಗೆಯೇ ಅನಾರ್ಯರಲ್ಲಿ ಸ್ನೇಹವು ಅಂಟಿಕೊಳ್ಳುವುದಿಲ್ಲ. ಯಥಾ ಶರದಿ ಮೇಘಾನಾಂ ಸಿಂಚತಾಮಪಿ ಗರ್ಜತಾಂ ನ ಭವತ್ಯಂಬು ಸಂಕ್ಲೇದಸ್ಥಥಾ ನಾರ್ಯ ಅನಾರ್ಯೇಷು ಸೌಹೃದಂ. ಶರತ್ಕಾಲದಲ್ಲಿ ಮೇಘಗಳು ಗರ್ಜಿಸುತ್ತಿದ್ದರು, ಮಳೆಗರೆಯುತ್ತಿದ್ದರು, ಭೂಮಿಯು ಮಾತ್ರ ನೀರಿನಿಂದ ಹೇಗೆ ನೆನೆಯುವುದಿಲ್ಲವೋ ಅದೇ ರೀತಿ ಅದೇ ರೀತಿಯಲ್ಲಿ ಅನಾರ್ಯರ ಹೃದಯದಲ್ಲಿ ಸ್ನೇಹದಿಂದ ಆರ್ದ್ರತೆ ಉಂಟಾಗುವುದಿಲ್ಲ. ಯಥಾ ಮಧುಕರ ಸ್ಪರ್ಶಾದ್ರಸಂ ವಿಂದನ್ ವಿಂದನ್ನ ತಿಷ್ಠತಿ ತಥಾ ತ್ವಮಪಿ ತತ್ರೈವ ತಥಾ ನಾರ್ಯೇಷು ಸೌಹೃದಂ. ದುಂಬಿಯು ಪಿಪಾಸೆಯಿಂದ ಹೂವಿನಲ್ಲಿರುವ ರಸವನ್ನೆಲ್ಲ ಹೀರಿಕೊಳ್ಳುತ್ತದೆ, ಆದರೆ ಅದು ಅಲ್ಲಿಯೇ ಯಾವಾಗಲೂ ಇರುವುದಿಲ್ಲ. ಅದರಂತೆ ಅನಾರ್ಯರು ಸ್ವಲ್ಪ ಕಾಲದವರೆಗೆ ಸುಖೋಪಭೋಗಗಳನ್ನು ಅನುಭವಿಸುತ್ತಿದ್ದು ಹೊರಟು ಹೋಗುತ್ತಾರೆ. ಸುಹೃಜ್ಜನೋಚಿತವಾದ ಶಾಶ್ವತ ಸ್ನೇಹವು ಅವರಲ್ಲಿ ಇರುವುದಿಲ್ಲ. ಹಾಗೆಯೇ ನೀನು ಅನಾರ್ಯನಾಗಿರುವೆ. ಯಥಾ ಮಧುಕರ ಸ್ಪರ್ಶ ಆಕಾಶ ಪುಷ್ಪಂ ಪಿಬನ್ನಿವ ರಸಮತ್ರನ ವಿಂದೇತ ತಥಾ ಅನಾರ್ಯೇಷು ಸೌಹೃದಂ. ದುಂಬಿಯು ಮಧುವನ್ನು ಹೀರಿಕೊಳ್ಳುವ ಆಸೆಯಿಂದ ಕಾಶ ಪುಷ್ಪದ ಅಂದರೆ ಜಂಬು ಹುಲ್ಲಿನ ಹೂವಿನ ಮೇಲೆ ಕುಳಿತುಕೊಳ್ಳುತ್ತದೆ, ಆದರೆ ಅದಕ್ಕೆ ಅಲ್ಲಿ ರಸವು ಸಿಕ್ಕುವುದಿಲ್ಲ. ಹಾಗೆಯೇ ಅನಾರ್ಯರೊಡನೆ ಮಾಡುವ ಸ್ನೇಹವು ನಿಷ್ಪ್ರಯೋಜಕವಾಗುತ್ತದೆ. ಯಥಾ ಪೂರ್ವ ಗಜಂ ಯಥಾ ಪೂರ್ವಂ ಗಜಸ್ನಾತ್ವಾ ಗೃಹ್ಯ ಹಸ್ತೇನ ವೈರಜಃ ದೂಷಯತ್ಯಾತ್ಮನೋ ದೇಹ ದೇಹಂ ತಥಾ ತಥಾ ಅನಾರ್ಯೇಷು ಸೌಹೃದಂ.
ಆನೆಯು ಯಾವ ರೀತಿಯಲ್ಲಿ ಮೊದಲು ಸ್ನಾನ ಮಾಡಿ ಅನಂತರ ಧೂಳನ್ನು ಸೊಂಡಿಲಿನಿಂದೆತ್ತಿಕೊಂಡು ಮೈಮೇಲೆ ಸುರಿದುಕೊಳ್ಳುವುದೋ ಹಾಗೆಯೇ ದುರ್ಜನರೊಡನೆ ಮಾಡಿದ ಸ್ನೇಹವು ದೂಷಿತವಾಗುತ್ತದೆ. ರಾಕ್ಷಸ ಕುಲ ಕಳಂಕನೇ, ನಿನಗೆ ಧಿಕ್ಕಾರವಿರಲಿ. ನಿನ್ನನ್ನು ಬಿಟ್ಟು ಬೇರೆ ಯಾರಾದರೂ ನೀನೀಗ ಹೇಳಿದ ಮಾತನ್ನೇ ಹೇಳಿದ್ದಿದ್ದರೆ ಈ ಮುಹೂರ್ತದಲ್ಲಿಯೇ ಅವನು ಪ್ರಾಣದಿಂದ ಉಳಿಯುತ್ತಿರಲಿಲ್ಲ. ಹೀಗೆ ರಾವಣನು ಅತಿ ಕಠೋರವಾದ ಮಾತನಾಡಲು ನ್ಯಾಯವಾದಿಯಾದ ವಿಭೀಷಣನು ನಾಲ್ಕು ಮಂದಿ ರಾಕ್ಷಸರೊಡನೆ ಗದಾಪಾಣಿ ಗದಾಪಾಣಿಯಾಗಿ ಆಕಾಶಕ್ಕೆ ಹಾರಿದನು. ಅಂತರಿಕ್ಷವನ್ನು ಸೇರಿದ ಜಿತಕ್ರೋಧನಾದ ವಿಭೀಷಣನು ರಾಕ್ಷಸರ ಅಧಿಪತಿಯಾದ ಅಣ್ಣನಾದ ರಾವಣನಿಗೆ ಹೇಳಿದನು, ಮಹಾರಾಜ, ನೀನೀಗ ಧರ್ಮ ಮಾರ್ಗವನ್ನು ಬಿಟ್ಟಿರುವೆಯಾದರೂ ನೀನು ನನ್ನ ಅಣ್ಣನಾಗಿರುವುದರಿಂದ ತಂದೆಗೆ ಸಮಾನನು ಮತ್ತು ಮಾನ್ಯನೂ ಆಗಿರುವೆ. ಆದುದರಿಂದ ನೀನು ಮನ ಬಂದಂತೆ ಏನು ಬೇಕಾದರೂ ಹೇಳಿಕೊ. ಆದರೆ ಇಂತಹ ಕಠೋರವಾದ ಮಾತುಗಳನ್ನು ನಾನು ಸಹಿಸತಕ್ಕವನಲ್ಲ. ದಶಾನನ, ನಿನ್ನ ಹಿತವನ್ನು ಬಯಸಿದ ನಾನು ಸುಂದರವಾದ ನೀತಿಯುಕ್ತವಾದ ಮಾತುಗಳನ್ನು ಹೇಳಿದೆನು. ಆದರೆ ಇಂದ್ರಿಯಗಳನ್ನು ಜಯಿಸದ ಕಾಲನಿಗೆ ವಶವಾ ವಶರಾಗುವ ಜನರು ಅಂತಹ ಹಿತಕರವಾದ ಮಾತುಗಳನ್ನು ಅಂಗೀಕರಿಸುವುದಿಲ್ಲ. ಸುಲಭ ಪುರುಷ ರಾಜಾನ್ ರಾಜನ್ ಸತತಂ ಪ್ರಿಯವಾದಿನಃ ಅಪ್ರಿಯಸ್ಯ ತು ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭ. ಓ ರಾಜನೇ, ಯಾವಾಗಲೂ ಪ್ರಿಯವಾದುದನ್ನೇ ಹೇಳುವ ಪುರುಷರು ಸುಲಭವಾಗಿ ಸಿಕ್ಕುತ್ತಾರೆ. ಆದರೆ ಅಪ್ರಿಯವಾದರೂ ಹಿತವಾದ ಮಾತುಗಳನ್ನು ಹೇಳುವವರಾಗಲಿ ಕೇಳುವವರಾಗಲಿ ದುರ್ಲಭರೇ ಸರಿ. ಬದ್ಧಂ ಕಾಲಸ್ಯ ಪಾಶೇನ ಸರ್ವಭೂತಾಪಹಾರಿಣ ನನಶ್ಯಂತಮುಪೇಕ್ಷೇಯಂ ಪ್ರದೀಪ್ತಂ ಶರಣಯ್ಯಥ. ಸಮಸ್ತ ಪ್ರಾಣಿಗಳ ಪ್ರಾಣಗಳನ್ನು ಅಪಹರಿಸುವ ಕಾಲನಿಂದ ಬಂಧಿಸಲ್ಪಟ್ಟು ವಿನಾಶ ಹೊಂದುತ್ತಿರುವ ನಿನ್ನ ವಿಷಯದಲ್ಲಿ ಉರಿದು ಹೋಗುತ್ತಿರುವ ಮನೆಯನ್ನು ನೋಡುತ್ತಿರುವವರು ಹೇಗೆ ಉದಾಸೀನರಾಗಿರುವುದಿಲ್ಲವೋ ಹಾಗೆಯೇ ನಾನು ಉಪೇಕ್ಷೆಯನ್ನು ತೋರಲಿಲ್ಲ. ಹಿತಕರವಾದ ಮಾತುಗಳನ್ನೇ ಆಡಿದೆ. ಪ್ರದೀಪ್ತವಾದ ಅಗ್ನಿಗೆ ಸಮಾನವಾದ ನಿಶಿತವಾದ ಮತ್ತು ಸುವರ್ಣಭೂಷಿತವಾದ ಶ್ರೀರಾಮನ ಬಾಣಗಳಿಂದ ನೀನು ಹತನಾಗುವುದು ನನಗೆ ಇಷ್ಟವಿಲ್ಲ. ಕಾಲಕ್ಕೆ ವಶೀಭೂತರಾದ ನಂತರ ಮಹಾ ಮಹಾಶೂರರು, ಬಲಿಷ್ಠರು, ಶಸ್ತ್ರಾಸ್ತ್ರ ಕೋವಿದರು ಆದ ನಿನ್ನ ಕಡೆಯ ಸೈನಿಕರು ಮರಳಿನಿಂದ ಕಟ್ಟಿದ ಸೇತುವೆಯಂತೆ ವಿನಾಶ ಹೊಂದುತ್ತಾರೆ. ಅಣ್ಣ, ನಿನ್ನ ಹಿತವನ್ನೇ ಅಪೇಕ್ಷಿಸಿ ಗೌರವ ಭಾವನೆಯಿಂದ ನಾನು ಕೆಲವು ಮಾತುಗಳನ್ನಾಡಿದೆನು. ಅದು ನಿನಗೆ ಸಖ್ಯವಾಗದಿದ್ದರೆ ಕ್ಷಮಿಸಿಬಿಡು. ಸರ್ವ ಪ್ರಕಾರದಿಂದಲೂ ನೀನು ನಿನ್ನನ್ನು ರಕ್ಷಿಸಿಕೊ. ರಾಕ್ಷಸರಿಂದ ಯುಕ್ತವಾಗಿರುವ ಈ ಲಂಕಾ ಪಟ್ಟಣವನ್ನು ರಕ್ಷಿಸು. ನಿನಗೆ ಮಂಗಳವಾಗಲಿ. ನಾನಿನ್ನು ಹೋಗಿ ಬರುತ್ತೇನೆ. ನಾನಿಲ್ಲದ ಕಾರಣ ನೀನು ನಿರಾತಂಕವಾಗಿ ಸುಖನ ಸುಖವಾಗಿರು.
ರಾಕ್ಷಸೇಶ್ವರ, ನಿನ್ನನ್ನು ಈ ಪಾಪ ಕಾರ್ಯದಿಂದ ತಡೆಯುವ ಸುಹೃದನಾಗಲಿ, ಹಿತೋಪದೇಶ ಮಾಡುವವನಾಗಲಿ, ಮಂತ್ರಾಲೋಚನೆಯನ್ನು ಮಾಡಿ ಒಳ್ಳೆಯ ಸಲಹೆಯನ್ನು ನೀಡುವವನಾಗಲಿ ಈ ರಾಕ್ಷಸ ಸಮೂಹದಲ್ಲಿಯೇ ಯಾವನೊಬ್ಬನೂ ಇರುವುದಿಲ್ಲ. ಇದು ಸತ್ಯ. ನಿಶಾಚರಣೆ, ನಿನ್ನ ಹಿತೈಷಿಯಾದ ನಾನು ನೀನು ಅನುಚಿತವಾದ ಮಾರ್ಗದಲ್ಲಿ ಹೋಗುವುದನ್ನು ಬಾರಿ ಬಾರಿಗೂ ತಡೆಯಲು ಪ್ರಯತ್ನಿಸಿದೆನು. ಆದರೆ ನನ್ನ ಮಾತು ನಿನಗೆ ರುಚಿಸುತ್ತಿಲ್ಲ. ಕಳೆದು ಹೋದ ಆಯುಷ್ಯವುಳ್ಳ ಮನುಷ್ಯರು ಜೀವನದ ಅಂತ್ಯಕಾಲವು ಸಮೀಪಿಸಿದಾಗ ಸುಹೃದರು ಹೇಳುವ ಹಿತಕರವಾದ ಮಾತುಗಳನ್ನು ಅಂಗೀಕರಿಸುವುದಿಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಹದಿನಾರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.